ನಮಸ್ಕಾರ ಗೆಳೆಯರೇ, ಈಗ ಒಂದು ಹೊಸ ಸಮಸ್ಯೆ ಶುರುವಾಗಿದೆ. ಪಾಕಿಸ್ತಾನವು ಟರ್ಕಿಯಿಂದ ದೊಡ್ಡ ಸಂಖ್ಯೆಯಲ್ಲಿ ಬರಾಕ್ತರ್ ಸರಣಿಯ ಸೋನ್ಗರ್ ಮತ್ತು ಟಿ ಬಿ ಟು ಡ್ರೋನ್ಗಳನ್ನು ಖರೀದಿಸಲು ಪ್ರಯತ್ನಿಸುತ್ತಿದೆ. ಆದರೆ ಇಲ್ಲಿ ಭಾರತವು ಕೂಡ ಹಿಂದೆ ಬಿದ್ದಿಲ್ಲ. ನಾವು ಕೂಡ ಒಂದು ಅದ್ಭುತ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸುತ್ತಿದ್ದೇವೆ. ಇದರಿಂದ ಎಲ್ಲಾ ಡ್ರೋನ್ಗಳನ್ನ ಹಾಗೂ ಮೂವಿಂಗ್ ಟಾರ್ಗೆಟ್ಸ್ಗಳನ್ನ ಸುಲಭವಾಗಿ ಪತ್ತೆ ಹಚ್ಚಬಹುದು. ಗೆಳೆಯರೇ, ಇತ್ತೀಚೆಗೆ ಭಾರತೀಯ ಸೇನೆಯು ನಲವತ್ತೈದು next generation low level light weight radars L L W ಆರ್ಗಾಗಿ ಪ್ರಸ್ತಾವನೆಯನ್ನ R F P ಹೊರಡಿಸಿದೆ. ಈ ರೆಡಾರ್ಗಳು Gallium Nitrate ಆಧಾರಿತ ತಂತ್ರಜ್ಞಾನವನ್ನು ಹೊಂದಿದ್ದು, ಇದು ಅವುಗಳನ್ನ ಇನ್ನಷ್ಟು ಪ್ರಬಲವಾಗಿಸುತ್ತದೆ. ಈ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲು DRDOದ ಘಟಕವಾದ L R D E, B E M L ಮತ್ತು ಭಾರತದ ಹಲವು ಖಾಸಗಿ ಕಂಪನಿಗಳು ಮುಂದೆ ಬಂದಿವೆ. ಅಸ್ತ್ರ ಮೈಕ್ರೋವೇವ್ ಮತ್ತು ಡೇಟಾ ಪ್ಯಾಟರ್ನ್ಸ್ನಂತಹ ಖಾಸಗಿ ಕಂಪನಿಗಳು ಕೂಡ ಈ ಯೋಜನೆಯಲ್ಲಿ ಸಹಭಾಗಿತ್ವ ವಹಿಸಬಹುದು ಅಂತ ಹೇಳಲಾಗ್ತಾ ಇದೆ. ಈ ಹೊಸ ಸಿಸ್ಟಮ್ ಹೇಗೆ ವಿಭಿನ್ನವಾಗಿದೆ ಅಂತ ನಿಮ್ಗೆ ಹೇಳೋದಾದ್ರೆ ಗೆಳೆಯರೆ, ಇಸ್ರೇಲ್ ಹಮಾಸ್, ಉಕ್ರೇನ್ ರಷ್ಯಾ ಕಾನ್ಫ್ಲಿಕ್ಟ್ಗಳಿಂದ ಭಾರತ ಅನೇಕ ವಿಷಯಗಳನ್ನ ಕಲ್ತಿದೆ. ಹಾಗೂ ಈಗ ಈ ಅನುಭವಗಳ ಆಧಾರದ ಮೇಲೆ ಭಾರತ ತನ್ನ ರಕ್ಷಣಾ ಸಾಮರ್ಥ್ಯವನ್ನು ಬಲಪಡಿಸಲು ಮುಂದಾಗಿದೆ. ಈ ಹೊಸ L L L W R ಸಣ್ಣ ಮೈಕ್ರೋವೇವ್ ಯು ಎ ವಿಗಳು ಮತ್ತು ಅತಿ ಸಣ್ಣ ಕ್ರಾಸ್ ಸೆಕ್ಷನ್ ಹೊಂದಿರುವ ಡ್ರೋನ್ಗಳನ್ನು ಸುಲಭವಾಗಿ ಪತ್ತೆ ಹಚ್ಚುತ್ತದೆ. ಇದು zero point zero zero one square meter ಅಷ್ಟು ಸಣ್ಣ ಗುರಿಗಳನ್ನು ಸಹ ಪತ್ತೆ ಹಚ್ಚಬಹುದು ಅಂತ ಹೇಳಲಾಗ್ತಾ ಇದೆ. ಈಗ ನೀವು ನಮ್ಮಲ್ಲಿ ಈಗಾಗಲೇ ಈ ರೀತಿಯ ಸಿಸ್ಟಮ್ ಇದೆಯಲ್ಲ ಅಂತ ಹೇಳಬಹುದು. ಹೌದು, ನೀವು ಹೇಳುವುದು ಸರಿನೇ. ನಮ್ಮ ಬಳಿ ಅಶ್ಲೇಷ ಎಂ ಕೆ ಒನ್ ಅನ್ನೋ three D S band radar ಇದೆ. ಇದನ್ನ DRDO ಮತ್ತು ಎಲ್ ಆರ್ ಡಿ ಇ ಜಂಟಿಯಾಗಿ ಅಭಿವೃದ್ಧಿಪಡಿಸಿವೆ. ಆದರೆ ಇದು ಸಣ್ಣ ಗುರಿಗಳನ್ನು ಪತ್ತೆ ಹಚ್ಚುವಷ್ಟು ಪರಿಣಾಮಕಾರಿಯಾಗಿಲ್ಲ. ಆದರೆ ಈಗ ಭಾರತವು Gallium Nitrate ಆಧಾರಿತ ತಂತ್ರಜ್ಞಾನದ ಮೇಲೆ ಕೆಲಸ ಮಾಡ್ತಾ ಇದೆ ಹಾಗೂ ಇದು ಅತ್ಯಂತ ಹೆಚ್ಚಿನ ವಿದ್ಯುತ್ ದಕ್ಷತೆಯನ್ನ ಹೊಂದಿದೆ. ಇದರಲ್ಲಿ ನಾಲ್ಕು ಫಲಕಗಳಿದ್ದು ಇದು ತುಂಬಾ ಕಾಂಪ್ಯಾಕ್ಟ್ ಆಗಿದೆ. ಈ ಸಿಸ್ಟಮು ಮೈನಸ್ ನಲವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿಯೂ ಸಹ ಸುಲಭವಾಗಿ ಕೆಲಸ ಮಾಡ್ತದೆ ಹಾಗೂ ಇದು ಲಡಾಖ್ನಂತಹ ಪ್ರದೇಶಗಳಲ್ಲಿ ಬಹಳ ಉಪಯುಕ್ತವಾಗಲಿದೆ. ಇದು ಮೂರ್ನೂರ ಅರವತ್ತು ಡಿಗ್ರಿ ವ್ಯಾಪ್ತಿಯನ್ನು ಒದಗಿಸುವುದಲ್ಲದೆ ಸಣ್ಣ ರೆಡಾರ್ ಕ್ರಾಸ್ ಸೆಕ್ಷನ್ ಹೊಂದಿರುವ ಗುರಿಗಳನ್ನು ಸಹ ಗುರುತಿಸುತ್ತದೆ. ಇದನ್ನು ಫೋರ್ ಬೈ ಫೋರ್ ವೆಹಿಕಲ್ ಅಲ್ಲಿ ಸುಲಭವಾಗಿ ಅಳವಡಿಸಿ ಎಲ್ಲಿ ಬೇಕಾದರೂ ತೆಗೆದುಕೊಂಡು ಹೋಗಬಹುದು. ಹಾಗೇನೇ ಇದರ ಮತ್ತೊಂದು ಅದ್ಭುತ ವೈಶಿಷ್ಟ್ಯವೆಂದ್ರೆ ಇದು ಒಂದೇ ಸಮಯದಲ್ಲಿ ನೂರು ಗುರಿಗಳನ್ನ ಪತ್ತೆ ಹಚ್ಚುತ್ತದೆ ಮತ್ತು ಇದು ಕೇವಲ ಗುರಿಗಳನ್ನ ಪತ್ತೆ ಹಚ್ಚುವ ಕೆಲಸ ಮಾಡ್ತದೆ. ಇದನ್ನು ಭಾರತದ ಡಿ ಫೋರ್ ಮತ್ತು ಆಕಾಶ್ ತೀರ್ನಂತಹ ಏರ್ ಡಿಫೆನ್ಸ್ ಸಿಸ್ಟಮ್ಗಳೊಂದಿಗೆ ಸಂಯೋಜಿಸಿದ್ರೆ ಶತ್ರು ದೇಶಗಳ ಡ್ರೋನ್ಗಳು ಭಾರತದೊಳಗೆ ಪ್ರವೇಶಿಸುವುದು ಬಹುತೇಕ ಅಸಾಧ್ಯನೇವಾಗಲಿದೆ. ಕೊನೆಯದಾಗಿ ಇದರ ಮತ್ತೊಂದು ವಿಶಿಷ್ಟ ವೈಶಿಷ್ಟ್ಯವೆಂದ್ರೆ ಜೀರೋ ಪಾಯಿಂಟ್ ಒಂದು ಮೀಟರ್ ಕ್ರಾಸ್ ಸೆಕ್ಷನ್ ಇರುವ ಗುರಿಯನ್ನ ಇದು ಐವತ್ತು ಕಿಲೋಮೀಟರ್ ದೂರದಿಂದಲೇ ಪತ್ತೆ ಹಚ್ಚುತ್ತದೆ. ಇನ್ನು ಸಣ್ಣ ಮೈಕ್ರೋ ಡ್ರೋನ್ಗಳು ಅಂದರೆ zero point zero one square meter ಅಷ್ಟು ರೆಡಾರ್ ಕ್ರಾಸ್ ಸೆಕ್ಷನ್ ಹೊಂದಿರುವ ಗುರಿಗಳನ್ನ ಇದು ಮೂರು ಕಿಲೋಮೀಟರ್ ದೂರದಿಂದಲೇ ಗುರುತಿಸುತ್ತದೆ.
ಭಾರತದ ಬಳಿ ಈಗಾಗಲೇ ಲೇಸರ್ ವೆಪನ್ ಸಿಸ್ಟಮ್ಗಳಿದ್ದು, ಇವು ಬೆಳಕಿನ ವೇಗದಲ್ಲಿ ಇಂಥ ಗುರಿಗಳನ್ನ ನಾಶಪಡಿಸಬಹುದು ಹಾಗೂ ಈ ಎಲ್ಲ ತಂತ್ರಜ್ಞಾನಗಳ ಮೂಲಕ ಭಾರತದ ರಕ್ಷಣಾ ವ್ಯವಸ್ಥೆಯನ್ನ ಅಜೇಯವನ್ನಾಗಿ ಮಾಡಬಹುದು. ಗೆಳೆಯರೆ, ಈ ವಿಡಿಯೋದಲ್ಲಿ ಇಷ್ಟೇನೆ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನ ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.